ಹಾ
ಮೂವತ್ತು ಎಕರೆ ನೂರ ಎಕರೆ ಮೇಲೆ.
ಮತ್ತೆಲ್ಲಿ ಹೋಗೋದೈತಿ ಇಲ್ಲಿಂದ? ಇಲ್ಲ ಇಲ್ಲ, ಎಲ್ಲಿ ಮತ್ತೆ ಬೇರೆ ಕಡೆ ಎಲ್ಲ ಇದೇ ಜಾಗ.
ಆ ಲ್ಯಾಂಡ್ ಹೋಗ್ಬಿಡ ಅಲ್ಲಿ ಹೋಗ್ಬಿಡ. ಅಲ್ಲೇ ಹೋಗ್ ನೋಡ್ರಿ, ಅಲ್ಲಿ ಅಲ್ಲಿ. ಕೆಲವೊಂದು ಡಾಕ್ಯುಮೆಂಟ್ಸ್ ತೆಗಿಸಿದ್ವಿ ರೀ, ಅವಾಗೇನ್ ಬಂದಿದ್ದಿಲ್ರಿ. ಅರ್ಧ ಡಾಕ್ಯುಮೆಂಟ್ಸ್ ಆಗಿ ಇನ್ನ ಅರ್ಧ ತಗೋಬೇಕಂತ ಹೋದಾಗ್ರಿ ಅಲ್ಲಿ ಆಟೋಮೆಟಿಕ್ ಆಗಿ ವಕ್ಫ ಬಂದಿತ್ತು. ನಾವು ರೈಲ್ವೆದವ್ರಿಗೆ ಕೇಳಿದಾಗ ಅವ್ರ ಏನಂದ್ರು, ವಕ್ಫದವ್ರು ರೊಕ್ಕ ಕೊಡಬೇಡ್ರಿ, ನಿಂದ್ರಿಸಿ ಸ್ಟೇ ಹಾಕ್ರಿ, ನಮ್ಮ ರೊಕ್ಕವ ನಾವು ತಗೊಂತೀವಿ ಅಂತ ಹೇಳಿ ಅರ್ಜಿ ಕೊಟ್ಟಾರ ಅಂತ ಹೇಳಿದ್ರು. ಅಲ್ಲಿಂದ ಈಗ ಇಪ್ಪ ಎರಡ್ ಸಾವಿರದ ಇಪ್ಪತ್ತರಿಂದ ನಿಂತದ
ಅಲ್ಲಿ ಮಟ ನೀವು ನೋಡ್ಕೊಂಡೇ ಇಲ್ಲ, ಉತ್ತಾರ ತೆಗೆದು ಇದು ಪಾಣಿ ತೆಗೆದು.
ನೋಡಿದ್ರಿ, ಅಲ್ಲಿಗೆ ಹೋಗಿರಿ ಅವತ್ತೇ.
ಆತಂಕಕಾರಿ ವಿಷಯ ಹೇಳ್ತೀನಿ ನಾನು. ಏನು yet to B A Waqf ಅಂತೇಳಿ ಒಂದು ಕಾಲಂ ಮಾಡ್ಯಾರ ಅವರು. ಹಾ, ಮುಂದೆ ಭವಿಷ್ಯದಲ್ಲಿ ವಕ್ಫ್ ಆಗುವಂತದ್ದು ಒಂದು ಲಿಸ್ಟ್ ಮಾಡ್ಯಾರ. ಅದು ಒಂದು ಐದಾರು ಸಾವಿರ ಎಕರೆ ಮಾಡಿದ್ದಾರೆ ಬಿಜಾಪುರ ಜಿಲ್ಲೆಯಲ್ಲಿ. ಅಂದ್ರೆ ಎಲ್ಲಾ ಕಡೆ ಡಿ ಸಿ ಕಚೇರಿಯಲ್ಲಿ ಮುಂದೆ ಆಗುವಂತದನ್ನು ಒಂದು ಪ್ಲಾನ್ ಮಾಡಿಟ್ಟಿದ್ದಾರೆ. ಈ ಜಮೀರ್ ಅಹಮದ್ ಖಾನ್ ಏನು ರಾಜ್ಯ ಪ್ರವಾಸ ವಕ್ಫ್ ಅದಾಲತ್ ಮಾಡಿ ಏನು ಪ್ರಾರಂಭ ಮಾಡಿದ್ರು, ಮಾಡಿದಾಗ ಡಿ ಸಿ ಅವರಿಗೆ, ಎ ಸಿ ಅವರಿಗೆ, ತಹಸೀಲ್ದಾರ್ಗೆ ಧಮಕಿ ಕೊಟ್ಟು ನನಗೆ ನೇರವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಆದೇಶ ಮಾಡಿದ್ದಾರೆ, ವಕ್ಫ್ ಆಸ್ತಿ ಒಂದು ಇಂಚುನು ನಾವು ಬಿಡುದಿಲ್ಲ, ಅದು ಭಾರತ ಸರ್ಕಾರದ ಆಸ್ತಿ ಅಲ್ಲ, ಯಾರಪ್ಪನ ಆಸ್ತಿ ಹಂಗಾದ್ರೆ ಯಾವುದೇ ಉತ್ತಾರ ತೆಗೆದ್ರು Karnataka ಸರ್ಕಾರ ಇರ್ತದೆ, ಸರ್ಕಾರ ಮೊದಲ ಮಾಲೀಕ, ಅಲ್ಲಿಂದ ನಾವು ರೈತರು ಇರ್ತದೆ. ಆದ್ರೆ ಜಮೀರ್ ಅಹಮದ್ ಹೇಳುತ್ತಾ ಇರುವುದು ಇದು ಸರ್ಕಾರದಲ್ಲ, ಇದು ನಮ್ಮ ದೇಶದ್ದೇ ಅಲ್ಲ ತಾನೆ. ಅಂದಮೇಲೆ ಇದು ಬಹಳ ಗಂಭೀರ ಪರಿಸ್ಥಿತಿ ನಿರ್ಮಾಣ ಆದ್ಮೇಲೆ ನಮ್ಮ ಜಾಯಿಂಟ್ ಪಾರ್ಲಿಮೆಂಟರಿ ಕಮಿಟಿ ಚೇರ್ಮನ್ ನಮ್ಗೆ ಹೇಳಿದ್ರು, ನೀವು ಅಷ್ಟೇ ಬಿಜಾಪುರದ ಅಷ್ಟೇ ಅಲ್ಲ, ಇಡೀ Karnataka ದಲ್ಲಿ ಒಂದು ತಂಡ ಆಗಿ ಅಡ್ಡಾಡಿ ಯಾವ ರೀತಿ ಬಿಜಾಪುರದಲ್ಲಿ ವ್ಯವಸ್ಥಿತವಾಗಿ ಪ್ರತಿಯೊಬ್ಬ ರೈತರನ್ನ ನೀವು ಉತ್ತಾರ ಮಾಡಿ ಸರ್ಕಾರದ ಒಂದು ಜಮೀನು ಆಗಲಿ, ನಮ್ಮಲ್ಲಿ ಪೊಲೀಸ್ ಹೆಡ್ ಕ್ವಾರ್ಟರ್ ವಕ್ಫ್ ಮಾಡಿದ್ದಾರೆ, ಈ ರೀತಿ ಏನೇನದ ಅಂತ ಮಾಹಿತಿ ನಮ್ಗೆ ಕೊಡ್ರಿ. ನಿಮ್ಮನ್ನ ವಿಶೇಷವಾಗಿ ದಿಲ್ಲಿ ಕರೆಸಿ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಮೂವತ್ತೊಂದು ಸದಸ್ಯರಿದ್ದಾರೆ, ಏನೇನು ನಿಮ್ಮ ಸಮಸ್ಯೆ ಅದ ಅವ್ರು ಅವ್ರಿಗೂ ಸ್ವಲ್ಪ ಅರಿವು ಬರಲಿ ಅವರಿಗೆ. ಈಗ ಕಾಂಗ್ರೆಸ್ನವ್ರಿಗೆ ಏನು ಲಾಲು ಪ್ರಸಾದ್ ಯಾವ್ದೊಂದು ಪಾರ್ಟಿಗೆ, ಮಮತಾ ಬ್ಯಾನರ್ಜಿ ಪಾರ್ಟಿಗೆ, ಸಮಾಜವಾದಿ ಪಾರ್ಟಿಗೆ ಅರ್ಥ ಆಗಲಿ, ವಕ್ಫ್ ಎಷ್ಟು ಒಂದು ಖತರ್ನಾಕ್ ಒಂದು ಈ ಕಾನೂನು ಇದೆ ಅನ್ನುವಂಥದ್ದು, ಅದನ್ನು ಗಮನಕ್ಕೆ ತರಲಿಕ್ಕೆ ಈ ರೀತಿ ರಾಜ್ಯ ಪ್ರವಾಸವನ್ನ ನಾವೆಲ್ಲ ಕೂಡಿ ಮಾಡ್ತಾ ಇದ್ದೀವಿ.
ಹಾ.
ಎರಡ್ ಸಾವಿರದ ಇಪ್ಪತ್ತರ ಸರ್ ರೈಲ್ವೆದವರು ನಮ್ಗೆ ಆಸ್ತಿ ತಗೊಂಡಲ್ಲ ಸರ್. ತಗೊಂಡ್ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರ ಇಪ್ಪತ್ತೆರಡು ಇಪ್ಪತ್ತರಾಗ ರೀ ನಾವು ರೊಕ್ಕ ತಗೋಬೇಕಂತ ರೈಲ್ವೆಗೆ ಹೋದಾಗ ರೀ ಕೆಲವೊಂದು ಡಾಕ್ಯುಮೆಂಟ್ಸ್ ತೆಗಿಸಿದ್ವಿ ರೀ, ಅವಾಗೇನ್ ಬಂದಿದ್ದಿಲ್ರಿ. ಅರ್ಧ ಡಾಕ್ಯುಮೆಂಟ್ಸ್ ಆಗಿ ಇನ್ನ ಅರ್ಧ ತಗೋಬೇಕಂತ ಹೋದಾಗ್ರಿ ಅಲ್ಲಿ ಆಟೋಮೆಟಿಕ್ ಆಗಿ ವಕ್ಫ್ ಬಂದಿತ್ತು. ನಾವು ರೈಲ್ವೆದವ್ರಿಗೆ ಕೇಳಿದಾಗ ಅವ್ರು ಏನಂದ್ರು, ವಕ್ಫ್ದವ್ರು ರೊಕ್ಕ ಕೊಡಬೇಡ್ರಿ, ನಿಂದ್ರಿಸಿ ಸ್ಟೇ ಹಾಕ್ರಿ, ನಮ್ಮ ರೊಕ್ಕವ ನಾವು ತಗೊಂತೀವಿ ಅಂತ ಹೇಳಿ ಅರ್ಜಿ ಕೊಟ್ಟಾರ ಅಂತ ಹೇಳಿದ್ರು ಸರ್. ಅಲ್ಲಿಂದ ಈಗ ಇಪ್ಪ ಎರಡ್ ಸಾವಿರದ ಇಪ್ಪತ್ತರಿಂದ ನಿಂತದ
ಅಲ್ಲಿ ಮಟ ನೀವು ನೋಡ್ಕೊಂಡೇ ಇಲ್ಲ. ಉತ್ತಾರ ತೆಗೆದು, ಇದು ಪಾಣಿ ತೆಗೆದು
ನೋಡಿದಿರಿ, ಅಲ್ಲಿಗೆ ಹೋಗಿಲ್ಲ, ಅವತ್ತೇ ಆಗಿದ್ರೆ ಆಗಿಲ್ಲ ಸರ್.
ಅವತ್ತೇ ಆಗೈತೆ.
ಹಾ, ಅದು ನಾವು ರೈಲ್ವೆ ರೊಕ್ಕ ತಗೋಕ ರೈಲ್ವೆ
ಒಟ್ಟ ರೈತ ರೊಕ್ಕ ಕೊಟ್ಟ ರೈತ ಮಾಡ್ಕೊಂಡಿಲ್ಲ ಸರ್. ಒಟ್ಟ ಇಪ್ಪತ್ತು ಎಕರೆ ಸರ್, ನಂದು ಹದಿನೈದು ಎಕರೆ ಅದ. ಈಗ ನಮ್ಮ ಹಳೆಯರವ್ರ ಎಂಟು ಎಕರೆ ಆದ್ರಿ.
ನಮ್ದು ಒಂದ್ ಎಂಟು ಎಕರೆ
ಒಟ್ಟ ಇಪ್ಪತ್ತ್ ಮೂರು ಎಕರೆ ನಾವು ರೊಕ್ಕ ಕೊಟ್ಟು ತಗೊಂಡ್ದು. ಇವು ಒಟ್ಟ ವಕ್ಫ್ ಬೋರ್ಡ್ ಅಂತ ಬಂದ್ಮೇಲೆ ನಮ್ಗೆ ಎ ಸಿ ಆಫೀಸ್ಗೆ ಅದಕ್ಕೆ ಹೋದಿವಿ, ತೆಗಿಲಿಲ್ಲ ಅವರು, ತೆಗಿಲಿಲ್ಲ.
ಕರೆಕ್ಟ್ ಸರ್. ಈಗ ರೊಕ್ಕ ಯಾವಾಗ ಜಮಾ ಆದವಲ್ರಿ, ಅವಾಗ ಬಂದ್ ಹಾಕ್ಯಾರ.
ಮತ್ತ ನಾವು ಹೈಕೋರ್ಟ್ಗೆ ಹಾಕಿ ಆದೇಶ ಆಯ್ತು. ಆದ್ಮೇಲೆ ಇನ್ನೇ ರೊಕ್ಕ ಬಂದಿಲ್ಲ ಸರ್. ಇಲ್ಲೇ ಹೋಗ್ಯದ, ನಿಂತ ಜಾಗದಾಗ ಹೋಗ್ಯದ ರೈಲ್ವೆ.